ಶನಿವಾರ ಮಾರ್ಚ್ 23ರಂದು ಭಾರತದ ಅದ್ದೂರಿ ಕ್ರಿಕೆಟ್ ಹಬ್ಬ ಐಪಿಎಲ್ ಆರಂಭಗೊಳ್ಳಲಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ನಲ್ಲಿ 3 ಬಾರಿ ರನ್ನರ್ ಅಪ್ ಆದ ತಂಡ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಅಭಿಮಾನಿಗಳು ನಾಯಕ ವಿರಾಟ್ ಕೊಹ್ಲಿ ಹಾಗೂ ಎಬಿ ಡಿವಿಲಿಯರ್ಸ್ ಜೊತೆಗಿನ ಆಟವನ್ನು ವೀಕ್ಷಿಸಲು ಕಾತುರದಿಂದ ಕಾಯುತ್ತಿದ್ದಾರೆ. ಆದರೆ ಇದೀಗ ಮರಿ ಕ್ರಿಸ್ ಗೇಲ್ರನ್ನು ನೋಡುವ ಭಾಗ್ಯ RCB ತಂಡದ ಅಭಿಮಾನಿಗಳಿಗೆ ಕಾದಿದೆ. 4 ಕೋಟಿ 20 ಲಕ್ಷಕ್ಕೆ RCB ತಂಡ ಮರಿ ಕ್ರಿಸ್ ಗೇಲ್ರನ್ನು ಖರೀದಿಸಿದೆ. ಈ ಬಾರಿ RCB ತಂಡ ತಮ್ಮ ಬ್ಯಾಟಿಂಗ್ ವಿಭಾಗವನ್ನು ಇನ್ನಷ್ಟು ಬಲಿಷ್ಠಗೊಳಿಸಲು ವೆಸ್ಟ್ ಇಂಡೀಸ್ನ ಯುವ ಬ್ಯಾಟ್ಸ್ಮನ್ shimron hetmeyr ಅವರನ್ನು ಖರೀದಿಸಿದೆ. shimron hetmeyr ಬಗ್ಗೆ ಸಂಪೂರ್ಣ ವಿವರ ತಿಳಿಯುವ ಮುನ್ನ ನೀವು RCB ತಂಡದ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಮತ್ತು ಪಕ್ಕದಲ್ಲಿ ಬರುವಂತ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಈ ವಿಡಿಯೋ ನೋಡಿದ ನಂತರ ತಪ್ಪದೇ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. shimron hetmeyr ವೆಸ್ಟ್ ಇಂಡೀಸ್ನ ಮರಿ ಕ್ರಿಸ್ ಗೇಲ್ ಅಂತಾನೆ ಹೇಳಲಾಗುತ್ತದೆ. ಆಡಿರೋದು 24 ಏಕದಿನ ಪಂದ್ಯ, ಅಷ್ಟರಲ್ಲೇ 4 ಶತಕ ಸಿಡಿಸಿದ್ದಾರೆ. 2016ರ ವೆಸ್ಟ್ ಇಂಡೀಸ್ನ ಅಂಡರ್-19 ತಂಡದಲ್ಲಿದ್ದ ಶಿಮ್ರೋನ್ ಸ್ಫೋಟಕ ಬ್ಯಾಟಿಂಗ್ ಮೂಲಕ ಚಾಂಪಿಯನ್ ಪಟ್ಟ ಗೆಲ್ಲಿಸಿಕೊಟ್ಟಿದ್ದರು. 22 ವರ್ಷದ ಈ ಯುವ ಬ್ಯಾಟ್ಸ್ಮನ್ ಏಕಾಂಗಿಯಾಗಿ ಪಂದ್ಯದ ಗತಿಯನ್ನು ಬದಲಿಸಬಲ್ಲರು. ಆ ಸಾಮರ್ಥ್ಯ shimron hetmeyr ಅವರಲ್ಲಿದೆ. ಇವರು ಬಂದಿರೋದ್ರಿಂದ RCB ತಂಡದ ಬ್ಯಾಟಿಂಗ್ ವಿಭಾಗ ಇನ್ನಷ್ಟು ಬಲಿಷ್ಠವಾಗಿದೆ. ಮಾರ್ಚ್ 23ರಂದು ನಡೆಯಲಿರುವ ಮೊದಲ ಪಂದ್ಯದಲ್ಲಿ shimron hetmeyr ಸ್ಫೋಟಕ ಬ್ಯಾಟಿಂಗ್ ಮಾಡೋದು ಖಚಿತ. ನಿಮ್ಮ ಪ್ರಕಾರ ಮೊದಲ ಪಂದ್ಯದಲ್ಲಿ ಯಾವ ಟೀಮ್ ಗೆಲ್ಲುತ್ತದೆ ಎಂದು ಕಮೆಂಟ್ ಮಾಡಿ. ಈ ಮಾಹಿತಿಯನ್ನು ಈಗಲೇ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.